PCLD ಬ್ಯಾಂಕಿನ ಪ್ರಸ್ತುತ ಸನ್ನಿವೇಶ ಹೇಗಿದೆ?
ಸನ್ನಿವೇಶ ನಿರಾಶಾದಾಯಕವಿಲ್ಲ, ಆಶಾದಾಯಕವಾಗಿ ಇದೆ.
ನಿಮ್ಮ ಒಂದು ಶೃಂಗೇರಿಯ PCLD ಬ್ಯಾಂಕ್ನಲ್ಲಿ ಪ್ರಸ್ತುತ ಎಷ್ಟು ಷೇರುದಾರರಿದ್ದಾರೆ? ಹಾಗೆ ಷೇರುದಾರರ ಪ್ರಮಾಣವನ್ನು ಹೆಚ್ಚು ಮಾಡುವ ನಿಟ್ಟಿನಲ್ಲಿ ಏನು ಕ್ರಮವನ್ನು ಕೈಗೊಳ್ಳಿ?
ಬರೀ ಷೇರು ನಮಗೆ ಅವಶ್ಯಕತೆ ಇಲ್ಲ. ಷೇರುದಾರರು ಬರಲಿ, ವ್ಯವಹಾರ ಮಾಡಲಿ, ಬ್ಯಾಂಕಿನ ಎಲ್ಲ ಸೌಲಭ್ಯಗಳನ್ನು ಅವರು ಬಳಸ್ಕೊಂಡ್ರೆ ನಮಗೂ ಒಳ್ಳೆಯದಾಗುತ್ತೆ. ಷೇರುದಾರರಿಂದಲೇ ಸಂಸ್ಥೆ.
ಅಭಿವೃದ್ಧಿ ಮಾಡುವ ನಿಟ್ಟಿನಲ್ಲಿ ಇನ್ನೊಂದು ಹಂತಕ್ಕೆ ಹೆಚ್ಚಾಗಿ ಅದು ಸೊಸೈಟಿಯ ಲಾಭಾಂಶ ಆಗಿರ್ಬೋದು ಅಥವಾ ಸೊಸೈಟಿಯ ಬೇರೆ ಬೇರೆ ವ್ಯವಹಾರಗಳನ್ನು ಅಭಿವೃದ್ಧಿ ಮಾಡುವ ನಿಟ್ಟಿನಲ್ಲಿ ಏನು ಕ್ರಮವನ್ನು ಕೈಗೊಳ್ತೀರಾ ಒಬ್ಬರ ಅಧ್ಯಕ್ಷರಾಗಿ?
ಸರ್ಕಾರದಲ್ಲಿ ಏನೇನು ಅನುದಾನಗಳು ಬರ್ತವೋ ಅದನ್ನು ಸಮರ್ಪಕ ಬಳಕೆ ಜೊತೆಗೆ ನಾವು ಸ್ವಂತ ಬಂಡವಾಳವನ್ನು ಇನ್ನಷ್ಟು ಜಾಸ್ತಿ ಮಾಡಿ ಅದರ ಮುಖಾಂತರ ಇನ್ನು ಯಾವ್ಯಾವ ಹೆಚ್ಚೆಚ್ಚು ಕ್ಷೇತ್ರಗಳಲ್ಲಿ ನಮ್ಮ ಹೂಡಿಕೆಯನ್ನು ಮಾಡ್ಬೋದು, ಸಾಲ ವಿತರಣೆ ಮಾಡ್ಬೋದು, ಅವುಗಳನ್ನ ಮಾಡೋದ್ರ ಮುಖಾಂತರ ನಾವು ಬ್ಯಾಂಕನ್ನು ಅಭಿವೃದ್ಧಿ ದೃಷ್ಟಿಗೆ ಜೊತೆಗೆ ಸುಸ್ಥಿರ ಸ್ಥಿತಿಗೆ ತಗೊಂಡೋಗಲು ಖಂಡಿತ ಪ್ರಯತ್ನ ಪಡ್ತೀವಿ.
ಹಾಯ್, ಹಲೋ, ನಮಸ್ಕಾರ. ನಾನು ಅಭಿಷೇಕ್ ಶೃಂಗೇರಿ. ಎಸ್, ಇವತ್ತಿನ ಈ ಒಂದು ಸಂದರ್ಶನದಲ್ಲಿ ನಮ್ಮ ಜೊತೆ ಚಿಕ್ಕಮಗಳೂರು DCC ಬ್ಯಾಂಕಿನ ಮಾಜಿ ಉಪಾಧ್ಯಕ್ಷರು, ನೆಮ್ಮಾರು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದ ಅಧ್ಯಕ್ಷರು, ಹಾಗೆ ಕಳೆದ ಕೆಲ ದಿನಗಳ ಹಿಂದೆಯಷ್ಟೇ ಏನು ಶೃಂಗೇರಿಯ ಪ್ರಾಥಮಿಕ ಸಹಕಾರ ಕೃಷಿ ಮತ್ತು ಗ್ರಾಮೀಣಾಭಿವೃದ್ಧಿ ಬ್ಯಾಂಕ್ ಶೃಂಗೇರಿಯ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾಗಿರುವಂತಹ ಶ್ರೀಯುತ ದಿನೇಶ್ ಹೆಗ್ಡೆ ನೆಮ್ಮಾರ್ ಇವರು ನಮ್ಮ ಜೊತೆ ಇದ್ದಾರೆ. ದಿನೇಶ್ ಹೆಗ್ಡೆ ಅವರ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
ನಮಸ್ಕಾರ ಸರ್.
ಸರ್, ಹೇಗಿದ್ದೀರಾ?
ಚೆನ್ನಾಗಿದೆ ಸರ್.
ದಿನೇಶ್ ಹೆಗ್ಡೆ ಅವರೇ, ಮೊದಲನೇದಾಗಿ ಶೃಂಗೇರಿಯ ಏನು ಪ್ರಾಥಮಿಕ ಸಹಕಾರ ಕೃಷಿ ಮತ್ತು ಗ್ರಾಮೀಣಾಭಿವೃದ್ಧಿ ಬ್ಯಾಂಕಿನ ಅಧ್ಯಕ್ಷರಾಗಿರುವಂಥದ್ದು ಹೇಗೆ ಅನಿಸ್ತಾ ಇದೆ? ಈ ಒಂದು ನೂತನ ಜವಾಬ್ದಾರಿ ಹೇಗೆ ಅನಿಸ್ತಾ ಇದೆ ನಿಮಗೆ?
ನನಗೆ ಈ ಪ್ರಾಥಮಿಕ ಕೃಷಿ ಗ್ರಾಮೀಣಾಭಿವೃದ್ಧಿ ಬ್ಯಾಂಕ್ನ ಅಧ್ಯಕ್ಷ ಆಗ್ಬೇಕು ಅನ್ನೋದು ಒಂದು ಬಯಕೆ ಇತ್ತು. ಅದರಂತೆ ಈ ಬಾರಿ ಚುನಾವಣೆ ಸ್ಪರ್ಧಿಸಿದ್ದೆ. ಚುನಾವಣೆಯಲ್ಲಿ ಒಂದು ಮತಗಳ ಅಂತರದಿಂದ ನಾನು ಸೋತೆ. ಸೋತಾಗಲೂ ಸಹ ನನ್ನ ಸೇವೆ ಮತ್ತು ಪ್ರಾಮಾಣಿಕತೆಯನ್ನು ಗುರುತಿಸಿ ನಮ್ಮ ಶಾಸಕರಾದ ರಾಜೇಗೌಡರು ನನ್ನ ಮತ್ತು ನಮ್ಮ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ನಟರಾಜ್ರವರು ಮತ್ತು ನಮ್ಮೆಲ್ಲ ಪಕ್ಷದ ಮುಖಂಡರುಗಳು ಸೇರಿ PCLD ಬ್ಯಾಂಕಿಗೆ ನಿಮ್ಮ ಅಗತ್ಯ ಇದೆ ನಿರ್ದೇಶಕರಾಗಿ ಅಂಥೇಳಿ ನನ್ನ ಸರ್ಕಾರದಿಂದ ನಾಮಿನಿ ಮಾಡಿದ್ರು. ಅಂಥ ಸಂದರ್ಭದಲ್ಲಿ ಬ್ಯಾಂಕಿನ ಎಲ್ಲ ನಿರ್ದೇಶಕ ಮಿತ್ರರು ಇಲ್ಲ, ನೀವೇ ಅಧ್ಯಕ್ಷರಾಗಬೇಕಂತ ಹೇಳಿ ನನ್ನ ಒಮ್ಮತದಿಂದ ವಿರೋಧವಾಗಿ ಆಯ್ಕೆ ಮಾಡಿದ್ದಾರೆ. ಮೊದಲನೇದಾಗಿ ನಾನು ಬ್ಯಾಂಕಿನ ಎಲ್ಲ ಗೌರವಾನ್ವಿತ ನಿರ್ದೇಶಕರಿಗೂ, ನಮ್ಮ ಬ್ಯಾಂಕಿನ ಉಪಾಧ್ಯಕ್ಷರಾದ ಪ್ರಸನ್ನರವರಿಗೂ, ನನ್ನ ಮತ್ತು ಬ್ಯಾಂಕಿನ ಎಲ್ಲ ಸಿಬ್ಬಂದಿ ವರ್ಗದವರಿಗೂ ಹಾಗೂ ತಾಲೂಕಿನ ಎಲ್ಲ ರಾಜಕೀಯ ಪಕ್ಷಗಳ ಮುಖಂಡರು ಮತ್ತು ನಮ್ಮ ಶಾಸಕರು KRDL ಅಧ್ಯಕ್ಷರಾದ ರಾಜೇಗೌಡರಿಗೆ ನನ್ನ ಹೃತ್ಪೂರ್ವಕವಾದ ವಂದನೆಗಳನ್ನ, ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀನಿ.
ಈಗ ಪ್ರಮುಖವಾಗಿ ದಿನೇಶ್ ಹೆಗ್ಡೆ ಅವರೇ, ಈ ಹಿಂದೆಯೂ ಕೂಡ ನೀವು DCC ಬ್ಯಾಂಕ್ನ ಉಪಾಧ್ಯಕ್ಷ ಸೇವೆ ಸಲ್ಲಿಸಿದ್ರ, ನೆಮ್ಮಾರು ಸೊಸೈಟಿಯಲ್ಲಿ ಸಹಕಾರಿ ಕ್ಷೇತ್ರದ ಕುರಿತಾಗಿ ಅಪಾರವಾದ ಒಂದು ಜ್ಞಾನ ಇರುವಂತಹ ಅದರದ ನಿಮ್ಮದಾದ ಕೊಡುಗೆಯನ್ನು ನೀಡಿದ್ರ. ಬೇರೆ ಸಹಕಾರ ಕ್ಷೇತ್ರದ ಒಂದು ಸೇವೆಗೂ ಈಗ ಏನು ಶೃಂಗೇರಿಯ ಪ್ರಾಥಮಿಕ ಸಹಕಾರ ಕೃಷಿ ಮತ್ತು ಗ್ರಾಮೀಣಾಭಿವೃದ್ಧಿ ಬ್ಯಾಂಕಿನ ಅಧ್ಯಕ್ಷರಾಗಿರೋದಕ್ಕೂ ಏನ್ ಡಿಫ್ರೆನ್ಸ್ ಕಂಡು ಬರ್ತಾ ಇದೆ?
ಈ PCLD bank ಅನ್ನೋದು ತಾಲೂಕಿನ ರೈತರ ಮಾತೃ ಸಂಸ್ಥೆ ಇದು. ಇತ್ತೀಚಿನ ದಿನಗಳಲ್ಲಿ ಸರ್ಕಾರದ ಕೆಲವು ಧೋರಣೆಗಳಿಂದ ಕೆಲವು ರೈತರ ಹಳದಿ ಎಲೆ, ಚುಕ್ಕೆ ರೋಗ, ಮಾರುಕಟ್ಟೆಯ ಏರುಪೇರುಗಳ ನಡುವೆ ಸರ್ಕಾರ ವಿವಿಧ ರಾಜಕೀಯ ಪಕ್ಷಗಳ ಘೋಷಣೆ ಸಾಲ ಮನ್ನಾ ಅನ್ನುವ ಒಂದು ಪದ ಹುಟ್ಟಿದ ನಂತರ ನಮ್ಮ PCLD bank ಸ್ವಲ್ಪ ಅವನತಿ ಬಂದಿತ್ತು. ಆದರೆ ಇತ್ತೀಚಿನ ದಿನಗಳಲ್ಲಿ ಪುನಃ ಮತ್ತೆ ಜನಗಳಿಗೆ, ರೈತರಿಗೆ ಅದರ ಬಗ್ಗೆ ಜ್ಞಾನೋದಯವಾಗಿ ಬಡ್ಡಿ ಮನ್ನಾ ಪ್ರಯೋಜನವನ್ನು ಭಾಳಷ್ಟು ಜನ ರೈತರು ಪಡ್ಕೊಂಡು ಬ್ಯಾಂಕು ಈಗ ಒಂದು ರೀತಿಯ ಸ್ಥಿರ ಸ್ಥಿತಿಗೆ ಬಂದಿದೆ. ಸುಸ್ಥಿರ ಅಂತ ಹೇಳಲಿಕ್ಕೆ ಹೋಗಲ್ಲ, ಸ್ಥಿರ ಸ್ಥಿತಿಗೆ ಬಂದಿದೆ. PCLD bank ನಾನು ಮಾತೃ ಸಂಸ್ಥೆ ಅಂತ ಯಾಕೆ ಹೇಳಿದೆ ಅಂದರೆ, 90ರ ದಶಕಕ್ಕಿಂತ ಹಿಂದೆ ಅಥವಾ 2000ಕ್ಕಿಂತ ಹಿಂದಿನ ದಶಕಗಳಲ್ಲಿ, ದಿನಮಾಸ ಮಾನಸಗಳಲ್ಲಿ ರೈತಾಪಿ ವರ್ಗಕ್ಕೆ ಸಾಲ ಅಂತ ಒಂದು ಏನಾದ್ರು ದೊರೀತಾ ಇದ್ದರೆ ಅದು PCLD bank ಅಂತ ಮಾತ್ರ. ವಾಣಿಜ್ಯ ಬ್ಯಾಂಕ್ಗಳಲ್ಲಿ ಯಾವುದೇ ರೀತಿಯ ಸಾಲಗಳು ದೊರೀತಿಲ್ಲ. ಸಾಲ ಕೊಡ್ಬೇಕಾದ್ರೆ ಯಾರು ಠೇವಣಿ ಇಟ್ಟರು ಅವರಿಗೆ ಶ್ಯೂರಿಟಿ ಹಾಕಿದ್ರೆ ಮಾತ್ರ ಸಾಲ ಕೊಡ್ತಿದ್ರು. ಅಂಥ ಸಂದರ್ಭದಲ್ಲಿ ಸ್ವತಃ ನಾನು ಒಬ್ಬ 90ರ ದಶಕದಲ್ಲಿ ಈ ಭಾಗದ ಈ ಬ್ಯಾಂಕಿನ ಸಾಲಗಾರನಾಗಿ ನನ್ನ ಕುಟುಂಬದ ನಿರ್ವಹಣೆ, ಜಮೀನು ಅಭಿವೃದ್ಧಿ, ಮನೆ ಮತ್ತು ನನ್ನ ಸಹೋದರಿಯರ ಮದುವೆಗೆ ಈ ಬ್ಯಾಂಕಿನ ಸಹಾಯವನ್ನು ನನ್ನ ಜೀವಮಾನ ಪರ್ಯಂತ ಮರೆಯಲ್ಲ. ಮನೆ ನಾನು ಅಧ್ಯಕ್ಷರ ಚುನಾವಣೆ ಸಂದರ್ಭದಲ್ಲಿ ನಾನು ಅಧ್ಯಕ್ಷ ಆಯ್ಕೆ ಆದಾಗ ಸಹ ಇದನ್ನು ನಾನು ಪ್ರಸ್ತಾಪಿಸಿದೆ. 94, 95ನೇ ಇಸ್ವಿಲಿ ಈ ಬ್ಯಾಂಕು ನನಗೆ ಕಷ್ಟ ಕಾಲದಲ್ಲಿ ನಿಂತಿದ್ದನ್ನು ನಾನು ಈಗಲೂ ನೆನೆಸ್ಕೊಂತೀನಿ. ಹಾಗಾಗಿ ನಾನು ಈ ಬ್ಯಾಂಕಿಗೆ ಬರಬೇಕು, ಒಂದ್ಸರಿ ಬಂದು ನನ್ನ ಕೈಲಾದ ಸೇವೆ ಮಾಡಬೇಕು ಅಂತ ದೃಷ್ಟಿ ಇಟ್ಕೊಂಡು ಬಂದಿದ್ದೀನಿ. ಅದಕ್ಕೆ ಎಲ್ಲರ ಸಹಕಾರ ನಾನು ಕೇಳ್ತೇನೆ. ನಮ್ಮ ವಿವಿಧ ರಾಜಕೀಯ ಪಕ್ಷಗಳ ಮುಖಂಡರು, ಸರ್ಕಾರ, ಶಾಸಕರಿದ್ದಾರೆ, ಮತ್ತು ನಮ್ಮ ಷೇರುದಾರರಿದ್ದಾರೆ, ನಮ್ಮ ಆಡಳಿತ ಮಂಡಳಿ ಎಲ್ಲ ಗೌರವ ನಿರ್ದೇಶಕರೆಲ್ಲ ಒಟ್ಟಾಗಿ ಈ ಬ್ಯಾಂಕಿನ ಇನ್ನು 5 ವರ್ಷಗಳಲ್ಲಿ ಬೋರ್ಡ್ ಇರ್ತದೆ. ನಾವಿಲ್ಲಿ ಎಷ್ಟು ದಿನ ಕೂರ್ತೀವಿ ಅಂತ ಹೇಳಲಿಕ್ಕಾಗಲ್ಲ. ನಾನು ಕೂತಷ್ಟು ದಿನ ಅತ್ಯಂತ ಪ್ರಾಮಾಣಿಕವಾಗಿ ಕೆಲಸ ಮಾಡಿ ಈ ಬ್ಯಾಂಕನ್ನು ಇನ್ನಷ್ಟು ಹಿಂದಿನವರು ಸಹ, ಹಿಂದಿನ ಅಧ್ಯಕ್ಷರಾದ ನಯನ್ ಅವಧಿಯಲ್ಲಿ ಸಹ ಬ್ಯಾಂಕನ್ನು ಚೆನ್ನಾಗಿ ನಡೆಸ್ಕೊಂಡು ಹೋಗಿದ್ದಾರೆ ಅವರು. ನಾವು ಯಾರು ಕೆಲಸ ಮಾಡಿರ್ತಾರೋ ಅವ್ರ ಬಗ್ಗೆ ನಾವು ಟೀಕೆ ಟಿಪ್ಪಣಿ ಮಾಡೋದು ಸಹಕಾರಿ ಕ್ಷೇತ್ರದಲ್ಲಿ ನನಗೆ ಸರ್ವತ್ರ ಸಲ್ಲದು. ಅವ್ರು ಒಳ್ಳೆ ಕೆಲಸ ಮಾಡಿದರೆ ಒಳ್ಳೇದಂತಲೇ ಹೇಳ್ತೀವಿ. ಹಾಗಾಗಿ ನಯನ್ರವರು ತಮ್ಮ ಕೈಲಾದ ಸೇವೆಯನ್ನು ಮಾಡಿದ್ದಾರೆ. ಅವರ ಹಿಂದಿನ ಆಡಳಿತ ಮಂಡಳಿ ಎಲ್ಲ ನಿರ್ದೇಶಕರು ಮಾಡಿದ್ದಾರೆ. ಅವರಿಗೂ ಸಹ ನಾನು ಈ ಸಂದರ್ಭದಲ್ಲಿ ನಿಮ್ಮ ಮೂಲಕ ನಾನು ಅಭಿನಂದನೆ ಹೇಳಲಿಕ್ಕೆ ಬಯಸ್ತೀನಿ. ಯಾಕಂದರೆ ಇವತ್ತು ಅವರು ಬೋರ್ಡಿಂದ ಹೊರಗಿರ್ಬೋದು, ಅವರ ಕಾಣಿಕೆ ಈ ಬ್ಯಾಂಕಿನ ದೃಷ್ಟಿಯಲ್ಲಿ ಇದೆ. ಅದಕ್ಕಾಗಿ ನಾನು ಅವ್ರನ್ನೆಲ್ಲ ಸಹಕಾರ ಮತ್ತೊಮ್ಮೆ ಕೋರ್ತೀನಿ. ಹಾಗೆ ಮುಂದಿನ ದಿನಗಳಲ್ಲಿ ನಾನು ಹೊಸದಾಗಿ ಬಂದಿರೋದ್ರಿಂದ ನನಗೆ ಇದರ ಬಗ್ಗೆ ಸಹಕಾರಿ ಕ್ಷೇತ್ರದ ಬಗ್ಗೆ ತಿಳುವಳಿಕೆ ಇದ್ರೂ ಈ ಬ್ಯಾಂಕಿನ ಸ್ಥಿತಿಗತಿಗಳ ಬಗ್ಗೆ ನನಗೆ ಪೂರ್ಣವಾದ.
ಈ ಒಂದು ಶೃಂಗೇರಿಯ ಪ್ರಾಥಮಿಕ ಸಹಕಾರ ಮತ್ತು ಕೃಷಿ ಗ್ರಾಮೀಣಾಭಿವೃದ್ಧಿ ಬ್ಯಾಂಕು 1948ರ ಇಸ್ವಿಯಲ್ಲಿ ಸ್ಥಾಪನೆ ಆದಂಥದ್ದು.
13/1.
ಹತ್ತತ್ರ 77 ವರ್ಷಗಳ ಇತಿಹಾಸವನ್ನು ಹೊಂದಿರುವಂಥದ್ದು.
ಹೌದು.
ಈ 77 ವರ್ಷಗಳಲ್ಲಿ ಹಲವಾರು ಏಳು ಬೀಳುಗಳನ್ನು ಕಂಡಿರುವಂಥದ್ದು.
ಹಾಂ,
ಇಂಥ ಒಂದು 77 ಒಂದು ದೇಶ ಸ್ವತಂತ್ರವಾದ ಸಂದರ್ಭದಲ್ಲಿ ಸ್ಥಾಪನೆಯಾದ ಬ್ಯಾಂಕ್ನ ಅಧ್ಯಕ್ಷರಾಗಿರುವಂಥದ್ದು ದಿನೇಶ್ ಹೆಗ್ಡೆ ಅವರಿಗೆ ಎಷ್ಟು ಖುಷಿ ಇದೆ?
ಸ್ವಾಭಾವಿಕವಾಗಿ ಎಲ್ಲರಿಗೂ ಖುಷಿ ಆಗುತ್ತೆ. ರೈತಾಪಿ ವರ್ಗದಲ್ಲಿ ಹುಟ್ಟಿದ ಒಬ್ಬ ಸಾಮಾನ್ಯ ರೈತ ಮಗನಾಗಿ ನಾನು ಈ ಸ್ಥಾನಕ್ಕೆ ಇಲ್ಲಿ ಬಂದು ಕೂತಾಗ ಇದು ನಮ್ಮ ಬ್ಯಾಂಕು ಅಂತ ಹೆಮ್ಮೆ ನಮಗಿದ್ದೇ ಇರುತ್ತಲ್ಲ. ಅದಾಗಿ ಸ್ವತಃ ನನಗೆ ಎಲ್ಲ ಕಡೆ ಸಹಕಾರ ಕ್ಷೇತ್ರದಲ್ಲಿ ಕೂತಾಗ ನಾನು ಭಾಳ ಖುಷಿಯಾಗಿ ಆಡಳಿತ ಮಾಡ್ಕೊಂಡು ಹೋಗಿದ್ದೀನಿ, ಜನಪರವಾಗಿ ಮಾಡ್ಕೊಂಡು ಹೋಗಿದ್ದೀನಿ. ಇಲ್ಲೂ ಸಹ ಈ ಬ್ಯಾಂಕಿಗೆ ಬಂದಾಗ ಸದೃಢವಾದ ಬ್ಯಾಂಕನ್ನು ಮೇಲೆತ್ತೋದು ಕಷ್ಟ ಅಲ್ಲ, ಆದರೆ ಸ್ವಲ್ಪ ಸ್ಥಿರ ಸ್ಥಿತಿಯಲ್ಲಿರುವ ಬ್ಯಾಂಕನ್ನು ಇದನ್ನು ಸುಸ್ಥಿರ ಸ್ಥಿತಿಯಲ್ಲಿ ತಗೊಂಡೋಗ್ಲಿಕ್ಕೆ ನನ್ನ ಪ್ರಾಮಾಣಿಕ ಪ್ರಯತ್ನ. ನಮ್ಮ CEO ಇಲ್ಲಿ ಶ್ರೀನಿವಾಸ್ ಅವರಿದ್ದಾರೆ, ಸಿಬ್ಬಂದಿಯವರಿದ್ದಾರೆ, ನಮ್ಮ ಆಡಳಿತ ಮಂಡಳಿಯ ಉಪಾಧ್ಯಕ್ಷರು, ನಿರ್ದೇಶಕ ಮಿತ್ರರು ಎಲ್ಲರೂ ಇದ್ದಾರೆ. ಎಲ್ಲರನ್ನು ಒಟ್ಟುಗೂಡಿಸಿಕೊಂಡು ನಾವು ಅದನ್ನು ನಿಭಾಯಿಸ್ಕೊಂಡು ಹೋಗ್ತೀವಿ. ಖಂಡಿತ ಈ ಇನ್ನು 5 ವರ್ಷಗಳಲ್ಲಿ ಈ ಭೂ ಅಭಿವೃದ್ಧಿ ಬ್ಯಾಂಕು ನಮ್ಮ ಜಿಲ್ಲೆಯಲ್ಲೇ ಒಂದು ಒಳ್ಳೆಯ ಸಹಕಾರಿ ಸಂಸ್ಥೆ ಹೆಸರು ತರಲು ನಾವು ಪ್ರಾಮಾಣಿಕ ಪ್ರಯತ್ನ ಪಡ್ತೀವಿ. ನನ್ನ
ದಿನೇಶ್ ಅವರೇ, ಈಗ ಪ್ರಮುಖವಾಗಿ ಈಗ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾಗಿರುವಂಥದ್ದು, ನಿಮಗೂ ಕೂಡ ಸಹಕಾರಿ ಕ್ಷೇತ್ರ ವ್ಯಾಪಾರ ಜ್ಞಾನ ಇದೆ. ಈ ಬ್ಯಾಂಕಿನ ಬಗ್ಗೆ ಇನ್ನೇನು ಹೆಚ್ಚಿನ ಮಾಹಿತಿಗಳನ್ನ ತಿಳ್ಕೊಳ್ಬೇಕು ನೀವು. ಪ್ರಸ್ತುತ ಈ ಒಂದು ಶೃಂಗೇರಿಯ ಈ ಒಂದು PCLD ಬ್ಯಾಂಕಿನ ಪ್ರಸ್ತುತ ಸನ್ನಿವೇಶ ಹೇಗಿದೆ?
ಹಾಲಿ ಸನ್ನಿವೇಶ ನಿರಾಶಾದಾಯಕವಿಲ್ಲ, ಆಶಾದಾಯಕವಾಗಿ ಇದೆ. ಯಾವುದೇ ರೀತಿಯ ಆಡಳಿತ ಮಾಡ್ಕೊಂಡು ಹೋಗೋ ತೀರಾ ಹೊರಗಡೆ ಮಾತಾಡೋ ರೀತಿ ತೀರಾ ಕಷ್ಟ ಆಗಿದೆ ಅಂತ ನಾನು ಅನ್ಸ್ಕೊಳ್ಳಲ್ಲ. ಯಾಕಂದ್ರೆ ಇದಕ್ಕಿಂತ ನಷ್ಟದಲ್ಲಿರೋವು, ಇದಕ್ಕಿಂತ ಕಷ್ಟದಲ್ಲಿರೋವು ಸಹಕಾರ ಸಂಸ್ಥೆಗಳನ್ನ ಮೇಲೆತ್ತರೆ ಮಾತ್ರ ಅದು ನಾವು ಆಡಳಿತ ಮಂಡಳಿಯವರಿಗೆ ಒಂದು ಖುಷಿ ಕೊಡುವ ವಿಚಾರ. ಆದರೆ ಈ ಬ್ಯಾಂಕು ಒಂದು ಸ್ಥಿರ ಹಂತಕ್ಕೆ ಬಂದು ನಿಂತಿದೆ ಈಗ. ಯಾಕಂದರೆ ಸರ್ಕಾರದ ಬಡ್ಡಿ ಮನ್ನಾದ ಪ್ರಯೋಜನವನ್ನು ತಾಲೂಕಿನ ಬಹುತೇಕ ರೈತರು ಪಡೆದುಕೊಂಡಿರೋದ್ರಿಂದ ಕಳೆದ ಬಾರಿ ಅತ್ಯಂತ ಹೆಚ್ಚು ಲಾಭ ಬಂದಿದೆ ಇಲ್ಲಿ. ಆದ್ದರಿಂದ ಈಗ ನಾವು ಹೊಸದಾಗಿ ಬಿಲ್ಡಿಂಗ್ ಕಟ್ಟಿದ್ದೀವಿ, ಅದಕ್ಕೆ ಸ್ವಲ್ಪ ಇನ್ವೆಸ್ಟ್ಮೆಂಟು ಆಗಿದೆ, ಅದು ಸ್ವಲ್ಪ ನಮಗೆ ಪೆಂಡಿಂಗ್ ಇದೆ, ಕೊಡ್ಲಿಕ್ಕಿದೆ. ಹತ್ತತ್ರ ಒಂದು 30 ಲಕ್ಷ ರೂಪಾಯಿ ನಾವು ಕೊಡ್ಲಿಕ್ಕಿದೆ. ಆದರೆ ಅದನ್ನು ಕೊಡಲಿಕ್ಕೂ ನಾವು ಶೀಘ್ರದಲ್ಲಿ ಕ್ರಮ ಕೈಗೊಳ್ತೀವಿ, ಅದನ್ನು ಪಾವತಿ ಮಾಡ್ತೀವಿ. ಹಿಂದೆ ಅವರು ಒಳ್ಳೆ ಸದುದ್ದೇಶದಿಂದ ಮಾಡಿರೋ ಸಾಲ ಆಗಿರೋದ್ರಿಂದ ಅದನ್ನು ತೀರಿಸುವ ಹೊಣೆಗಾರಿಕೆ ನಮ್ಮ ಆಡಳಿತ ಮಂಡಳಿ ಮೇಲಿದೆ. ಅದನ್ನು ಎಲ್ಲಿ ದುರುಪಯೋಗ ಏನಾಗಿಲ್ಲ, ಅದನ್ನು ಖಂಡಿತ ಈಗ ನಮ್ಮ CEO ಅವರು ಮತ್ತು ಆಡಳಿತ ಮಂಡಳಿ ಎಲ್ಲ ನಿರ್ದೇಶಕರು ನಾಡ್ದು ಗುರುವಾರ ದಿವಸ 20 ತಾರೀಕು ಮೀಟಿಂಗ್ ಕರೆದಿವಿ. ಅದರಲ್ಲಿ ಚರ್ಚೆ ಮಾಡಿ ಅದನ್ನು ಯಾವ ರೀತಿ ವಿಲೇವಾರಿ ಮಾಡಬೇಕು, ಯಾವ ಹಂತ ಹಂತವಾಗಿ ಯಾವ ರೀತಿ ಮಾಡಬೇಕು ಅನ್ನೋದ್ರ ಬಗ್ಗೆ ಕ್ರಮ ತೆಗೆದುಕೊಳ್ತೇವೆ. ಹಾಗೆ ಅಲ್ಲಿ ನಾವು ಈ ಶಿಥಿಲವಾದ ಕಟ್ಟಡದಲ್ಲಿ ಇದ್ದೀವಿ ಈಗ. ತುರ್ತಾಗಿ ಅಲ್ಲಿ ಒಂದು ನಮಗೆ ಸ್ವಲ್ಪ ಇಂಟೀರಿಯರ್ ಕೆಲಸಗಳು ಭಾಳಷ್ಟು ಬಾಕಿ ಇದ್ದಾವೆ. ಅವನ್ನ ನಮ್ಮ MLA ಅವರು ಮತ್ತು ನಮ್ಮ ಅಪೆಕ್ಸ್ ಬ್ಯಾಂಕ್ ಅಧ್ಯಕ್ಷ ನೀರಜ್ ಬೆಳ್ಳಿ ಪ್ರಕಾಶ್ ಅವರು, ಅವ್ರನ್ನೆಲ್ಲ ಮೊನ್ನೆ ನಮ್ಮ ಭೋಜೇಗೌಡರು ಸರ್ ಸಿಕ್ಕಿದ್ರು, ಅವ್ರ ಹತ್ರನೂ ಮಾತಾಡಿದ್ದೀನಿ. ಹೀಗೆ ನಮ್ಮ ಎಲ್ಲ ರಾಜಕಾರಣಿಗಳು, ಸಹಕಾರಿಗಳು ಎಲ್ಲರನ್ನ ನಮ್ಮ ಸದುದ್ದೇಶಕ್ಕೆ ಬಳಕೆ ಮಾಡಿಕೊಂಡು ಮತ್ತು ನಮ್ಮ ಷೇರುದಾರರು ಅವ್ರನ್ನೂ ಸಹ ನಾವು ವಿಶ್ವಾಸ ತಗೊಂಡ್ಕೊಂಡು ಇದನ್ನು ಕಂಪ್ಲೀಟ್ ಮಾಡ್ತೀವಿ ಅಂತ ಹೇಳಿ ಭರವಸೆ ನನಗಿದೆ.
ಈಗ ಪ್ರಮುಖವಾಗಿ ದಿನೇಶ್ ಅವರೇ, ಈಗ ಸಹಕಾರಿ ಕ್ಷೇತ್ರ ಬ್ಯಾಂಕ್ಗಳಂತ ಬಂದಾಗ ಪ್ರಮುಖವಾಗಿ ರೈತರು ಇದರಲ್ಲಿ ಸಾಲವನ್ನು ಹೆಚ್ಚಾಗಿ ಪಡ್ಕೊಳ್ತಾರೆ. ರೈತರಿಗೆ ಒಂದು ಈಸಿಯಾಗಿ ಸಾಲ ಸಿಗುವಂತಹ ಇದಿದ್ರೆ ಅದು ಸಹಕಾರಿ ಕ್ಷೇತ್ರದ ಬ್ಯಾಂಕ್. ಹಾಗೆ ನಿಮ್ಮ ಒಂದು ಶೃಂಗೇರಿಯ PCLD ಬ್ಯಾಂಕಿಂದ ರೈತರಿಗಾಗಿರ್ಬೋದು, ಇಲ್ಲಿನ ಷೇರುದಾರರಿಗೆ ಯಾವೆಲ್ಲ ಸಾಲಗಳು ಪ್ರಸ್ತುತ ಸನ್ನಿವೇಶದಲ್ಲಿ ಲಭ್ಯವಿದೆ?
ಸರ್ಕಾರದಿಂದ ಅಭಿವೃದ್ಧಿ ಸಾಲಗಳು ಸರ್ಕಾರದ ಮತ್ತು RBI NABARD ಗೈಡೆನ್ಸ್ನಲ್ಲಿ ಏನೇನು ಸವಲತ್ತುಗಳು ಬೇಕೋ ಅದಷ್ಟನ್ನು ನಾವು ಕೊಡ್ತಾ ಇದ್ವಿ. ಭೂ ಪರಿವರ್ತನೆ, ಭೂ ಅಭಿವೃದ್ಧಿ, ನೀರಾವರಿ, ಬೇಲಿ, ಭೂ ಮಟ್ಟ, ಕೆರೆ, ಅನೇಕ ಯೋಜನೆಗಳಿವೆ. ಅವಕ್ಕೆಲ್ಲವೂ ಸರ್ಕಾರದ ನಿಯಮಾವಳಿಯಂತೆ ನಮ್ಮ ಬ್ಯಾಂಕಿನ ಹಿತದೃಷ್ಟಿಯಿಂದ ಏನೇನು ಮಾಡ್ಬೋದು ಮಾಡ್ತೀವಿ. ಹಾಗೆ ನಮ್ಮ ಬ್ಯಾಂಕಿನಿಂದಲೂ ಸಹ ಈಗಾಗಲೇ ನಮ್ಮ ಸ್ವಂತ ಬಂಡವಾಳದಲ್ಲಿ ವೆಹಿಕಲ್ ಲೋನ್ ಕೊಡ್ತಿದ್ದೀವಿ, ಗೋಲ್ಡ್ ಲೋನ್ ಕೊಡ್ತಿದ್ದೀವಿ, ಸ್ಯಾಲ್ರಿ ಲೋನ್ ಕೊಡ್ತೀವಿ ಮತ್ತು ಬಿಸ್ನೆಸ್ ಲೋನ್ ಕೊಡ್ತಿದ್ದೀವಿ. ಅನೇಕ ಥರದ ಸಾಲಗಳನ್ನ ನಾವು ಕೊಡ್ತಾ ಇದ್ದೀವಿ. ಹಾಗೆ ಜೊತೆಗೆ ನಾವು ಪಿಗ್ಮಿ ಸಹ ಕಲೆಕ್ಟ್ ಮಾಡ್ತಿದ್ದೀವಿ. ಅದು ಉತ್ತಮ ರೀತಿಯಲ್ಲಿ ಆಗ್ತಾ ಇದೆ. ಅದನ್ನು ಇನ್ನಷ್ಟು ಹೆಚ್ಚಿನ ಪ್ರಗತಿಯತ್ತ ತಗೊಂಡು ಹೋಗೋಕೆ ನಾವೆಲ್ಲ ಸೇರಿ ಪ್ರಯತ್ನ ಪಡ್ತೇವೆ. ಸಮಗ್ರ ತೋಟಗಾರಿಕಾ ಬೆಳೆಗಳ ಅಭಿವೃದ್ಧಿ ಯೋಜನೆಗಳಲ್ಲಿ ಕಣ ನಿರ್ಮಾಣಕ್ಕೆ, ಗೋಡನ್ನಿಗೆ, ಕೆರೆ, ಬಾವಿ, ಬೋರ್ವೆಲ್ ಸಹ ನಾವು ಸಾಲ ವಿತರಣೆ ಮಾಡ್ತೀವಿ. ಈ ಸರ್ಕಾರದ 3% ಬಡ್ಡಿ ರಿಯಾಯಿತಿಲಿ ಮ್ಯಾಕ್ಸಿಮಮ್ ನಾವು 15 ಲಕ್ಷದವರೆಗೂ ಕೊಡುವಂಥ ಸಾಮರ್ಥ್ಯ ನಮ್ಮ ಬ್ಯಾಂಕಿಗಿದೆ. ಅದು ಸರ್ಕಾರದ ಲಿಮಿಟ್ಸ್ 15 ಲಕ್ಷ ಆಗಿರೋದ್ರಿಂದ ನಾವು ಅಲ್ಲಿವರೆಗೂ ಅದನ್ನು ಕೊಡ್ತೀವಿ. ಹಾಗೆ ಜನರಲ್ ಲೋನ್ ಬೇಕಾದರೂ ಕೊಡುವಂಥ ವ್ಯವಸ್ಥೆ ಇದೆ. ಹಾಗೆ ಸರ್ಕಾರ ಕಳೆದ ಬಜೆಟ್ನಲ್ಲಿ ಒಂದು ಘೋಷಣೆ ಮಾಡಿತ್ತು. 23 ಬಜೆಟ್ನಲ್ಲಿ, 2023 ಬಜೆಟ್ನಲ್ಲಿ ಘೋಷಣೆ ಮಾಡಿತ್ತು. ಪಿಕಪ್ ವಾಹನಗಳಿಗೆ ಗುಡ್ಡಗಾಡ ಪ್ರದೇಶದ ರೈತರಿಗೆ ಅನುಕೂಲ ಆಗೋ ದೃಷ್ಟಿಯಿಂದ 4% ಬಡ್ಡಿಲಿ ಪಿಕಪ್ ವಾಹನಗಳಿಗೆ ಸಾಲ ಕೊಡುವಂಥ ಯೋಜನೆ ಮಾಡಿತ್ತು. ಅದು ಒಂದು ವರ್ಷ ಇಂಪ್ಲಿಮೆಂಟಿಗೆ ಬಂದಿತ್ತು. ಬಂದಾಗ DC ಅವರು ಅದನ್ನು ಸರ್ಟಿಫೈ ಮಾಡಬೇಕಾಗಿತ್ತು. ಕೆಲವು ಕಾನೂನಾತ್ಮಕ ದೃಷ್ಟಿಗಳಿಂದ ಅದನ್ನು ಆಚೆ ಇಂಪ್ಲಿಮೆಂಟ್ ಮಾಡೋ ಟೈಮಿಗೆ ಅದು 2024ರ ಬಜೆಟ್ನಲ್ಲಿ ಘೋಷಣೆ ಆಗಿಲ್ಲ. ಆದರೆ ನಾನೀಗ ಶಾಸಕರ ಮುಖಾಂತರ ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವರಾದ ಜಾರ್ ಸಾಹೇಬರ ಮುಖಾಂತರ ನಾನು ಮತ್ತೊಮ್ಮೆ ಆಗ್ರಹ ಮಾಡ್ತೇನೆ. ನಮ್ಮ ಶೃಂಗೇರಿ, ಕೊಪ್ಪ, ಮೂಡಿಗೆರೆ ತಾಲೂಕು, ಕಳಸ, ಈ ಬೆಲ್ಟ್ನಲ್ಲಿ ನಮ್ಮ ಜಿಲ್ಲೆಯ ಈ ತಾಲೂಕುಗಳಲ್ಲಿ ಹೆಚ್ಚಾಗಿ ಗುಡ್ಡಗಾಡ ಪ್ರದೇಶಗಳೇ ಇರೋದ್ರಿಂದ ತಾವು ದಯವಿಟ್ಟು ಈ ಯೋಜನೆಯನ್ನು ಮರು ಜಾರಿ ತರಬೇಕು ಮತ್ತು ಅದರ ಮುಖಾಂತರ ಸಮಸ್ತ ಹಳ್ಳಿಯ ಜನಗಳಿಗೆ ಅನುಕೂಲ, ಜೊತೆಗೆ ಮೇಜರಾಗಿ ಬುಡಕಟ್ಟು ನಿವಾಸಿಗಳಿಗೆ ಭಾಳ ಅನುಕೂಲ ಆಗುತ್ತೆ. ಅದನ್ನು ಈ ಬಾರಿ ಬಜೆಟ್ನಲ್ಲಿ ಸೇರಿಸ್ಬೇಕಂತ ಹೇಳಿ ನಾನು ಈ ಮೂಲಕ ಅವ್ರನ್ನ ವಿನಂತಿಸ್ಕೊಳ್ತೇನೆ. ಹಾಗೆ ಅವರಿಗೆ ನಾನು ಮುಂದಿನ ಸಂದರ್ಭದಲ್ಲಿ ಸಿಕ್ಕಾಗ ಅವರ ಮುಖತಃ ಅವ್ರ ಗಮನಕ್ಕೆ ಸಹ ನಾನು ಭೇಟಿಯಾಗಿ ಮಾತಾಡ್ತೀನಿ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. ಹಾಗೆ ನಾವು ಇಲ್ಲಿ ಕಳೆದ ಬಾರಿ 130 ಜನಿಗೆ 5 ಕೋಟಿ 8 ಲಕ್ಷ ರೂಪಾಯಿ ಸಾಲ ವಿತರಣೆ ಮಾಡಿದ್ದು. ಅದರಲ್ಲಿ ಇನ್ನೊಮ್ಮೆ ಹತ್ತತ್ರ 97 ಲಕ್ಷ ರೂಪಾಯಿ ವಿತರಣೆ ಮಾಡಲಿಕ್ಕಿದೆ. ಅದನ್ನು ನಾವು ಮೇ ತಿಂಗಳಲ್ಲಿ ಬಂದಾಗ ನಮಗೆ ಅಂತಿಮ ದಿನಾಂಕ ಮೇ ತಿಂಗಳಿಂದ ಆ ಸಂದರ್ಭದಲ್ಲಿ ಸರ್ಕಾರ ರಿಲೀಸ್ ಮಾಡ್ತದೆ. ಆ ಟೈಮಲ್ಲಿ ಅವರು ವಿತರಣೆ ಮಾಡುತ್ತೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ದಿನೇಶ್ ಅವರೇ, ಈ ಸಹಕಾರಿ ಸಂಘಗಳು ಸಹಕಾರಿ ಕ್ಷೇತ್ರ ಅಂತ ಬಂದಾಗ ಆ ಸಹಕಾರಿ ಸಂಸ್ಥೆ ನಿಂತಿರುವಂಥದ್ದೇ ಅಲ್ಲಿನ ಷೇರುದಾರರ ಮೇಲೆ. ಆ ಷೇರುದಾರರು ಹೆಚ್ಚಾಗ್ತಾ ಹೋದಾಗೆ ಆ ಸಹಕಾರಿ ಸಂಸ್ಥೆ ಕೂಡ ಬೆಳೀತಾ ಹೋಗುತ್ತೆ. ಅದು ದೊಡ್ಡ ಮಟ್ಟದಲ್ಲಿ ಇನ್ನಷ್ಟು ಕೂಡ ಯಶಸ್ಸನ್ನು ಸಾಧಿಸಲು ಕಾರಣವಾಗುತ್ತೆ. ಹಾಗೆ ನಿಮ್ಮ ಒಂದು ಶೃಂಗೇರಿಯ PCLD ಬ್ಯಾಂಕ್ನಲ್ಲಿ ಪ್ರಸ್ತುತ ಎಷ್ಟು ಷೇರುದಾರರಿದ್ದಾರೆ, ಹಾಗೆ ಷೇರುದಾರರ ಪ್ರಮಾಣವನ್ನು ಹೆಚ್ಚು ಮಾಡುವ ನಿಟ್ಟಿನಲ್ಲಿ ಏನು ಕ್ರಮವನ್ನು ಕೈಗೊಳ್ತೀರಾ?
ಪ್ರಸ್ತುತ ನಮ್ಮ ಬ್ಯಾಂಕ್ನಲ್ಲಿ ದಾಖಲೆಗಳ ಪ್ರಕಾರ 3300 ಜನ ಷೇರುದಾರರಿದ್ದಾರೆ. ಅದರಲ್ಲಿ ಹತ್ತತ್ರ 50% ಜನ ಫುಲ್ಫಿಲ್ ಮಾಡಿಲ್ಲ ನಮ್ಮ ನಾರಮ್ಸ್ ಪ್ರಕಾರ. ಆದರೆ ನೀವು ಒಂದು ಪ್ರಶ್ನೆ ಇದ್ದರೆ ಒಳ್ಳೆ ಪ್ರಶ್ನೆ. ಷೇರುದಾರರು ಜಾಸ್ತಿ ಆದಾಗ ಸಂಘದ ಅಭಿವೃದ್ಧಿ ಜಾಸ್ತಿ ಅಂತ ನೀವು ಹೇಳಿದ್ರಿ. ನಾವು ಷೇರುದಾರರನ್ನು ನಿಜವಾಗಲೂ ಇನ್ವೈಟ್ ಮಾಡ್ತೀವಿ. ನಮ್ಮ ಎಲ್ಲ ಸಮಸ್ತ ರೈತ ಬಾಂಧವರು, ಇತರೆ ಜನ ವ್ಯವಹಾರ ಮಾಡುವಂಥ ಎಲ್ಲ ಅವ್ರು ಯಾವುದೇ ಅವರಿಗೆ ನಾವು ಲಿಮಿಟ್ಸ್ ಹಾಕಲ್ಲ. ಅವರೆಲ್ಲ ಷೇರುದಾರ ಹಾಕಿ ನಾವು ನಮ್ಮ ಆಡಳಿತ ಮಂಡಳಿಯವರು ಎಲ್ಲರೂ ನಾವು ಅವ್ರನ್ನ ಸ್ವಾಗತಿಸ್ತೇವೆ. ಆದರೆ ಬರೀ ಷೇರುದಾರರಾಗಿದ್ದರೆ ಸಂಸ್ಥೆಗೆ ಲಾಸು. ಯಾಕಂದರೆ ಸರ್ಕಾರ ಅದನ್ನೆಲ್ಲ ಮನಗಂಡೆ ಅವರು ಕನಿಷ್ಠ 2 ಮಹಾಸಭೆಗಳಲ್ಲಿ ಭಾಗವಹಿಸಬೇಕು ಮತ್ತು ಕನಿಷ್ಠ 2ರಿಂದ 2 ವರ್ಷ ವ್ಯವಹಾರ ಮಾಡಬೇಕು ಬ್ಯಾಂಕಲ್ಲಿ ಅಂತ ಯಾಕೆ ಹೇಳಿದ್ದಾರೆ ಅಂದರೆ, ಬರೀ ಅವು ಬುಕ್ಕಲ್ಲಿ ಇರುವಂಥ ಷೇರುಗಳಾಗಬಾರ್ದು, ಸಕ್ರಿಯ ಷೇರುಗಳಾದಾಗ ಮಾತ್ರ ಬ್ಯಾಂಕಿಗೆ ಲಾಭ. ಇಲ್ಲಾಂದರೆ ನಾವು 1000 ರೂಪಾಯಿ ಷೇರುದಾರರು ಮಾಡ್ಕೊಂಡಾಗ ನಮಗೆ ಅವರಿಂದ ಎಕ್ಸೆಪ್ಟೇಷನ್ ನಮಗೇನು ಬರುತ್ತೆ, 1000 ರೂಪಾಯಲ್ಲಿ ನಾವು ಯಾವುದೋ ಲೆಂಡಿಂಗ್ ಮಾಡಿದ್ರೆ ನಮ್ಗೆ 4ರಿಂದ 40ರಿಂದ 60 ರೂಪಾಯಿ ವಾರ್ಷಿಕವಾಗಿ ಇನ್ಕಮ್ ಬರ್ಬೋದು. ಅದೇ ನಾವು ಷೇರುದಾರ ಖರ್ಚು ಮಾಡುವ ಹಣ ಇದೆಯಲ್ಲ, ಅದು ಹತ್ತತ್ರ 150ರಿಂದ 200 ರೂಪಾಯಿ ಆಗುತ್ತೆ. ಯಾಕಂದರೆ ನಾವು ಷೇರುದಾರರಿಗೆ ವಾರ್ಷಿಕ ಜನರಲ್ ಬಾಡಿ ಬುಕ್ ಮಾಡಬೇಕು, ಅವರಿಗೆ ಪೋಸ್ಟಿಂಗ್ ಮಾಡಬೇಕು. ಮತ್ತು ಅವ್ರು ಬಂದಾಗ ನಮ್ಮ ಬ್ಯಾಂಕಿನ ಒಂದು ಹಿತದೃಷ್ಟಿ ಮತ್ತು ಬ್ಯಾಂಕಿನ ಷೇರುದಾರರ ಗೌರವ ದೃಷ್ಟಿಯಿಂದ ನಾವು ಅವರಿಗೆ ಎಲ್ಲ ರೀತಿಯ ವ್ಯವಸ್ಥೆ ಮಾಡಬೇಕಾಗುತ್ತೆ. ಒಂದು ಹಾಲ್ ಮಾಡಬೇಕು, ಯಾರೇ ಒಂದು ಸಭೆ ಮಾಡಿದ್ದಾರೆ. ಈ ದಿನಗಳಲ್ಲಿ ಒಂದು ಸಭಾಂಗಣ ಸಾವಿರಾರು ಜನ ಸೇರ್ತಾರೆ ಅಂತ ಸಭಾಂಗಣ ಮಾಡಿದ್ರೆ ಅದರ ದಿನದ ಬಾಡಿಗೆನೇ ಸಾವಿರ ಲಕ್ಷಗಳಿರ್ತವೆ. ಬಂದರಿಗೆ ಅತಿಥಿ ಸತ್ಕಾರ ಮಾಡಿದ್ರೆ ಅದಕ್ಕೆ ಎಕ್ಸ್ಟ್ರಾ ಖರ್ಚು ಬೀಳುತ್ತೆ. ಅವನ್ನೆಲ್ಲ ಮನಗಂಡಾಗ ನಮಗೆ 150 ರೂಪಾಯಿ ಮೇಲೆ 200 ರೂಪಾಯಿವರೆಗೆ ಖರ್ಚು ಬೀಳುತ್ತೆ. ಅದರಿಂದ ನಾವು ಹೇಳ್ತೀವಿ, ಬರೀ ಷೇರು ನಮಗೆ ಅವಶ್ಯಕತೆ ಇಲ್ಲ. ಷೇರುದಾರರು ಬರಲಿ, ವ್ಯವಹಾರ ಮಾಡಲಿ, ಬ್ಯಾಂಕಿನ ಎಲ್ಲ ಸೌಲಭ್ಯಗಳನ್ನು ಅವರು ಬಳಸ್ಕೊಂಡ್ರೆ ನಮಗೂ ಒಳ್ಳೆಯದಾಗುತ್ತೆ. ಷೇರುದಾರರಿಂದಲೇ ಸಂಸ್ಥೆ, ಅದರಲ್ಲಿ ನಾನು ಅಲ್ಲಗಳೆ ಅಲ್ಲ. ಆದರೆ ಬರೀ ಷೇರಿಂದ ನಮ್ಮ ಸಂಸ್ಥೆ ಉಳಿಯಲ್ಲ.
ಸಕ್ರಿಯ ಷೇರುಗಳು ಅವಶ್ಯಕತೆ.
ಸಕ್ರಿಯ ಷೇರುಗಳು ತುಂಬ ಅವಶ್ಯಕತೆ ಇದೆ ಸರ್.
ದಿನೇಶ್ ಅವರೇ, ಈಗ ಅಧ್ಯಕ್ಷರ ಸಂದರ್ಭದಲ್ಲಿ ಆ ಒಂದು ಸಂಸ್ಥೆಯ ಕುರಿತಾಗಿ ಅವರವರಿಗೆ ಅವರದೇ ಆದ ಕಲ್ಪನೆಗಳಿರುತ್ತೆ. ಹೊಸ ಹೊಸ ಕಾರ್ಯಕ್ರಮಗಳನ್ನ ತರಬೇಕು, ಹೊಸ ಹೊಸ ಯೋಜನೆಗಳು ತರಬೇಕು ಅನ್ನುವ ಒಂದು ವಿನೂತನವಾದ ಕಲ್ಪನೆಗಳಿರುತ್ತೆ. ಹಾಗೆ ಶೃಂಗೇರಿ ಈ ಒಂದು PCLD ಬ್ಯಾಂಕ್ನ ಕುರಿತಾಗಿ ನೀವೀಗ ನೂತನ ಅಧ್ಯಕ್ಷರಾಗಿದ್ದೀರಾ, ನಿಮ್ಮ ಒಂದು ಕಲ್ಪನೆ ಹೇಗಿದೆ ಈ ಒಂದು ಸೊಸೈಟಿಯ ಕುರಿತಾಗಿ, ಈ ಒಂದು ಸಹಕಾರಿ ಸಂಘದ ಕುರಿತಾಗಿ ನೀವು ಯಾವ ರೀತಿಯಾದ ವಿನೂತನವಾದ ಕಲ್ಪನೆಯನ್ನ ಇಟ್ಕೊಂಡಿದ್ದೀರಾ?
ನಾವು PCLD ಬ್ಯಾಂಕನ್ನು ನಾನು ಮೊದಲೇ ಮಾತಾಡೋ ಹೇಳಿದೆ, ನಾನು ದೊಡ್ಡ ದೊಡ್ಡ ಕನಸುಗಳನ್ನು ಹೊತ್ತು ಬಂದವನಲ್ಲ, ಆದರೆ ಇರುವುದರಲ್ಲಿ ಅತ್ಯಂತ ವ್ಯವಸ್ಥಿತವಾದ ಒಂದು ಸಂಸ್ಥೆಯಾಗಿ ರೂಪಿಸೋಕ್ಕೆ ನಾನು ಖಂಡಿತ ಪ್ರಾಮಾಣಿಕ ಹೋರಾಟ ಮಾಡ್ತೇನೆ. ಯಾಕಂದರೆ ನಾನು ಈ ಕೆಲವಷ್ಟು ಕಡೆ ವ್ಯವಹಾರ ಮಾಡುವಾಗ ಸಿಕ್ಕಾಪಟ್ಟೆ ವ್ಯವಹಾರ ಇರ್ತದೆ, ಆದರೆ ಇಂಟರ್ನಲ್ಲೇ ಬೇರೆ ಇರುತ್ತೆ. ನಮ್ಮ ಬ್ಯಾಂಕ್ ಆ ಥರ ಇರ್ಬಾರ್ದು. ನಮ್ಮ ಬ್ಯಾಂಕು ಪೇಪರಲ್ಲಿ ಏನಿದೆಯೋ ನೈಜ ಪರಿಸ್ಥಿತಿ ಬ್ಯಾಂಕಿನ ಒಳಗಡೆ ಇರ್ಬೇಕು. ಅದು ಪೇಪರ್ ಅಡ್ಜಸ್ಟ್ಮೆಂಟ್ ಇಲ್ಲ ಇಲ್ಲಿ. ಬ್ಯಾಂಕು ಯಥಾಸ್ಥಿತಿಯನ್ನು ಕಾಪಾಡ್ಕೊಂಡು ಹೋಗೋ ರೀತಿಯಲ್ಲಿ ಯಥಾವತ್ತು ಇದರಲ್ಲಿ ಇರಬೇಕು ಅನ್ನೋದೇ ನನ್ನ ಆಸೆ. ಹಾಗೆ ಬ್ಯಾಂಕಿಗೆ ಯಾರೇ ನಿರ್ದೇಶಕರು ಬರಲಿ, ಅಧ್ಯಕ್ಷರು ಬರಲಿ, ನಾವು ಶಾಶ್ವತ ಅಲ್ಲ. ಆದರೆ ಈ ಬ್ಯಾಂಕು ಶಾಶ್ವತ. ನೀವು ಹೇಳಿದ್ರೆ 77 ವರ್ಷ ಆಯಿತು ಈ ಬ್ಯಾಂಕು ಸ್ಥಾಪನೆಯಾಗಿ, ನಮಗಾಗಿರೋದು 53 ವರ್ಷ. ನಮಗಿಂತ ಹಿಂದೆಯೇ ಈ ಬ್ಯಾಂಕು ಬಂದಿರೋದ್ರಿಂದ ನಾವು ಆ ಬ್ಯಾಂಕಿನ ಇನ್ನೂ ಅತಿ ಹೆಚ್ಚಿನ ರೀತಿಯಲ್ಲಿ ಉಳಿಸ್ಕೊ ಹೋಗೋ ರೀತಿಯಲ್ಲಿ ನಮ್ಮೆಲ್ಲ ಆಡಳಿತ ಮಂಡಳಿಯವರು, ನಿರ್ದೇಶಕರು ಒಟ್ಟುಗೂಡಿ ಕೆಲಸ ಮಾಡಲಿಕ್ಕೆ ನಾವು ಬದ್ಧರಾಗಿದ್ದೀವಿ. ಬ್ಯಾಂಕನ್ನು ಯಾವ ರೀತಿ ಮಾಡ್ತೀವಿ ಅಂತ ನಾವು ಹೇಳೋದಕ್ಕಿಂತ ನಾವು ಮಾಡಿದ ಮೇಲೆ ನೀವು ಬಂದು ಯಾವ ರೀತಿ ಆಗಿದೆ, ಹಿಂದೆ ಹೇಗಿತ್ತು, ಈಗ ಹೇಗಿದೆ ಅಂತ ಹೇಳೋದನ್ನ ನಾವು ರೈತಾಪಿ ವರ್ಗದವರಿಗೆ, ತಾಲೂಕಿನ ಸಮಸ್ತ ಜನತೆಯ ಗಮನಕ್ಕೆ ತರ್ತೀವಿ. ಅದ್ರ ಮುಖಾಂತರ ನಿಮಗೂ ಗೊತ್ತಾಗುತ್ತೆ ಹಿಂದೆ ಹೇಗಿತ್ತು, ಈಗ ಹೇಗಿದೆ ಅಂತ. ಮಾಡ್ಬೇಕಾದ್ರೆ ನಾನು ಅದು ಮಾಡ್ತೀನಿ ಇದು ಮಾಡ್ತೀನಿ ಅಂತ ಹೇಳ್ಕೊಂಡು ಲಾಸ್ಟಿಗೆ ಏನು ಮಾಡದೆ ಹೋಗೋಕ್ಕಿಂತ ಏನು ಮಾಡಿದ್ದೀವಿ ಅನ್ನೋದನ್ನ ಜನ ಮೆಚ್ಚು ರೀತಿ ನಾವು ತೋರಿಸ್ಬೇಕು. ಯಾಕಂದರೆ ನಾನು ಸಹಕಾರಿ ಸಂಸ್ಥೆಯಲ್ಲಿ ನನ್ನ ಅವಧಿಯಲ್ಲಿ ಸಿಕ್ಕಂಥ ಸಮಯಗಳೆಲ್ಲ ನಾನು ನನ್ನದೇ ಆದ ಒಂದು ಗುರುತನ್ನು ಬಿಟ್ಟು ಹೋಗುವಷ್ಟು ಮಟ್ಟಿಗೆ ನಾನು ಮಾಡ್ಕೊಂಡು ಬಂದಿದ್ದೀನಿ. ಈ ಬ್ಯಾಂಕಲ್ಲಿ ಖಂಡಿತ ಇಂಥವ್ರು ಅಧ್ಯಕ್ಷರಾಗಿದ್ದರು, ಇಂಥ ಆಡಳಿತ ಮಂಡಳಿ ಇತ್ತು, ಅವ್ರ ಕಾಲದಲ್ಲಿ ಕೆಲಸ ಆಗಿತ್ತು ಅನ್ನೋ ಹೇಳೋ ರೀತಿಲಿ ನಾವು ಖಂಡಿತ ಮಾಡ್ತೀವಿ. ಮತ್ತು ತಾಲೂಕಿಗೆ ಒಂದು ಗೌರವ ಬರೋ ರೀತಿಯಲ್ಲಿ ಈ ಸಂಸ್ಥೆಯನ್ನು ಮುನ್ನಡೆಸ್ತೀನಿ ಅಂತ ಹೇಳಲಿಕ್ಕೆ ನನಗೆ ತುಂಬ ಸಂತೋಷನೂ ಆಗ್ತದೆ ಮತ್ತು ಆ ಪ್ರಯತ್ನನೂ ನಾನು ಪಡ್ತೀನಿ.
ದಿನೇಶ್ ಅವರೇ, ಈ ಒಂದು ಸಹಕಾರಿ ಕ್ಷೇತ್ರ ಆಗಿರ್ಬೋದು, ಯಾವುದೇ ಒಂದು ಕ್ಷೇತ್ರವನ್ನು ತಗೊಂಡಾಗ ದಿನನಿತ್ಯವಾಗಿ ಅಭಿವೃದ್ಧಿ ಕೆಲಸಗಳು ನಡೆಯುವಂಥದ್ದು ಸರ್ವೇ ಸಾಮಾನ್ಯವಾಗಿರುತ್ತೆ. ಹಾಗೆ ಈಗ ನಿಮ್ಮ ಒಂದು ಶೃಂಗೇರಿಯ ಪ್ರಾಥಮಿಕ ಸಹಕಾರ ಕೃಷಿ ಮತ್ತು ಗ್ರಾಮೀಣಾಭಿವೃದ್ಧಿ ಬ್ಯಾಂಕಿನ ಅಭಿವೃದ್ಧಿ ಮಾಡುವ ನಿಟ್ಟಿನಲ್ಲಿ ಇನ್ನೊಂದು ಹಂತಕ್ಕೆ ಹೆಚ್ಚಾಗಿ ಅದು ಸೊಸೈಟಿಯ ಲಾಭಾಂಶ ಆಗಿರ್ಬೋದು ಅಥವಾ ಸೊಸೈಟಿಯ ಬೇರೆ ಬೇರೆ ವ್ಯವಹಾರಗಳನ್ನು ಅಭಿವೃದ್ಧಿ ಮಾಡುವ ನಿಟ್ಟಿನಲ್ಲಿ ಏನ್ ಕ್ರಮವನ್ನು ಕೈಗೊಳ್ತೀರಾ ಒಬ್ಬರು ಅಧ್ಯಕ್ಷರಾಗಿ?
ನಾವು ಎಲ್ಲ ಆಡಳಿತ ಮಂಡಳಿ ನಿರ್ದೇಶಕರು ನಾಡ್ದು 20ನೇ ತಾರೀಕು ಗುರುವಾರ ಪ್ರಥಮ ಸಭೆಯನ್ನು ಕರೆದಿದ್ದೀವಿ. ಅದರಲ್ಲಿ ಅದರ ಬಗ್ಗೆ ನನ್ನ ಚಿಂತನೆಗಳಿರ್ಬೋದು, ನಮ್ಮ ನಿರ್ದೇಶಕರ ಮಿತ್ರರ ಚಿಂತನೆಗಳಿರ್ಬೋದು, ಎಲ್ಲವನ್ನು ಒಳ್ಳೆಯ ಒಳ್ಳೆಯ ಎಲ್ಲ ಕ್ರೋಢೀಕರಣಗೊಳಿಸಿ ಏನು ಮಾಡ್ಬೋದು ಅನ್ನೋ ಬಗ್ಗೆ ಒಂದು ಚರ್ಚೆ ಮಾಡ್ತೀವಿ. ಅದು ಸಾಮಾನ್ಯವಾಗಿ ಬ್ಯಾಂಕ್ಗಳು ನಡೆಸೋದೇ ಒಂದು ಪ್ರಥಮ ಲಾಭ ದೃಷ್ಟಿಯಿಂದ ಅಲ್ಲ, ಪ್ರಥಮ ಸೇವೆ ಅದರ ನಮ್ಮ ಧ್ಯೇಯ. ಆದರೆ ಇವತ್ತಿನ ಇದರಲ್ಲಿ ಸೇವೆ ಜೊತೆಗೆ ಲಾಭನೂ ಬೇಕು. ಲಾಭ ಇಲ್ಲದರೂ ಸಂಸ್ಥೆ ನಡೆಸೋದು ಕಷ್ಟ. ಹಾಗಾಗಿ ಸರ್ಕಾರದಿಂದ ಏನೇನು ಅನುದಾನಗಳು ಬರ್ತಾವೋ ಅದನ್ನು ಸಮರ್ಪಕ ಬಳಕೆ ಜೊತೆಗೆ ನಾವು ಸ್ವಂತ ಬಂಡವಾಳವನ್ನು ಇನ್ನಷ್ಟು ಜಾಸ್ತಿ ಮಾಡಿ ಅದರ ಮುಖಾಂತರ ಇನ್ನು ಯಾವ್ಯಾವ ಹೆಚ್ಚೆಚ್ಚು ಕ್ಷೇತ್ರಗಳಲ್ಲಿ ನಮ್ಮ ಹೂಡಿಕೆಯನ್ನು ಮಾಡ್ಬೋದು, ಸಾಲ ವಿತರಣೆ ಮಾಡ್ಬೋದು, ಅವುಗಳನ್ನ ಮಾಡೋದ್ರ ಮುಖಾಂತರ ನಾವು ಬ್ಯಾಂಕನ್ನು ಅಭಿವೃದ್ಧಿ ದೃಷ್ಟಿಗೆ ಜೊತೆಗೆ ಸುಸ್ಥಿರ ಸ್ಥಿತಿಗೆ ತಗೊಂಡೋಗ್ಲಿಕ್ಕೆ ಖಂಡಿತ ಪ್ರಯತ್ನ ಪಡ್ತೀವಿ. ಯಾಕಂದರೆ ಈಗಾಗಲೇ ಹಲವಾರು ಯೋಜನೆಗಳನ್ನು ಇಂಟ್ರೊಡ್ಯೂಸ್ ಮಾಡಿದ್ದೀವಿ. ಆದರೆ ಇಂದಿನ ಅಗತ್ಯಗಳು ಇನ್ಯಾವುದಾದ್ರು ಅಗತ್ಯ ಇದೆ ಅಂದರೆ ನಾವು ಖಂಡಿತ ಅದನ್ನು ಇಂಪ್ಲಿಮೆಂಟ್ ಮಾಡಲಿಕ್ಕೆ ನಮ್ಮ ಆಡಳಿತ ಮಂಡಳಿ ಎಲ್ಲ ಸ್ನೇಹಿತರು ಸೇರಿ, ಯಾಕಂದರೆ ನಾನು ಮೊದಲೇ ನಿಮ್ಗೆ ಹೇಳಿದೆ, ನಮ್ಮಲ್ಲಿ ಭಾಳಷ್ಟು ಯುವಕರು ಬಂದಿದ್ದಾರೆ. ಈಗ ಎಲ್ಲ ಕೂತಿದ್ದಾರೆ ನೋಡಿದ್ರಲ್ಲ, ನಮ್ಮ ವಾಸಣ್ಣವರು, ರಾಘವರು, ಆದರ್ಶರೆಲ್ಲ ತುಂಬ ಯಂಗ್ಸ್ಟರ್ಸ್ ಇದ್ದಾರೆ. ಅವರೆಲ್ಲ ಏನಂದರೆ ಒಂದು ಹುಮ್ಮಸ್ಸಿನಿಂದ ಒಳಗೆ ಬಂದಿದ್ದಾರೆ. ಇಲ್ಲೆಲ್ಲ ಏನೇ ಮಾಡಬೇಕು ಏನು ಮಾಡಬಾರ್ದು ಅವ್ರಿಗೆ ಗೊತ್ತಿದೆ. ಹೊರಗಡೆ ಬೇರೆ ಬೇರೆ ಫ್ಯಾಕ್ಸ್ಗಳು, ಬೇರೆ ಬೇರೆ ಸಂಸ್ಥೆಗಳು ಯಾವ ರೀತಿ ನಡೀತಿದ್ದಾವೆ, ಅದಕ್ಕೆ ತಕ್ಕ ಪೈಪೋಟಿ ಕೊಟ್ಟು ಅದಕ್ಕಿಂತ ಸುಸ್ಥಿರ ನಡೆಸಲಿಕ್ಕೆ ನಾವೆಲ್ಲರೂ ಉತ್ಸುಕರಾಗಿದ್ದೀವಿ. ಅದನ್ನು ಖಂಡಿತ ಮಾಡ್ತೀವಿ.
ದಿನೇಶ್ ಅವರೇ, ಕೊನೆಯದಾಗಿ ಈಗೇನು ಶೃಂಗೇರಿಯ ಸಹಕಾರ ಮತ್ತು ಪ್ರಾಥಮಿಕ ಸಹಕಾರ ಕೃಷಿ ಮತ್ತು ಗ್ರಾಮೀಣಾಭಿವೃದ್ಧಿ ಬ್ಯಾಂಕಿನ ಅಧ್ಯಕ್ಷರಾಗಿ ಇಲ್ಲಿನ ಒಂದು ಏನು ಷೇರುದಾರರಿಗಾಗಿರ್ಬೋದು, ಸಿಬ್ಬಂದಿ ವರ್ಗದವರಿಗಾಗಿರ್ಬೋದು, ರೈತರಿಗಾಗಿರ್ಬೋದು, ಹಾಗೆ ನೂತನವಾಗಿ ಆಡಳಿತ ಮಂಡಳಿಯ ನಿರ್ದೇಶಕರುಗಳಿಗಾಗಿರ್ಬೋದು, ಕೊನೆಯದಾಗಿ ಏನ್ ಹೇಳಕ್ ಬಯಸ್ತೀರಾ?
ನಾನು ಇಲ್ಲಿ ಆಡಳಿತ ಮಂಡಳಿಯ ಅಧ್ಯಕ್ಷನಾಗಿ ನಾನು ನನ್ನೆಲ್ಲ ಸನ್ಮಿತ್ರ ನಿರ್ದೇಶಕ ಮಿತ್ರ ಕೇಳೋದಂದರೆ, ಅಲ್ಲಿ ಯಾವುದೇ ರಾಜಕೀಯ ಪಕ್ಷಗಳ ಪ್ರತಿನಿಧಿಗಳಲ್ಲ. ನಾವು ಮೊದಲನೇದಾಗಿ ಎಲ್ಲರೂ ಬಂದಿರುವುದು ಬ್ಯಾಂಕಿನ ಅಭಿವೃದ್ಧಿ ದೃಷ್ಟಿ ಜೊತೆಗೆ ನಮ್ಮ ಬ್ಯಾಂಕಿನ ಘನತೆಯನ್ನು ಎತ್ತಿ ಹಿಡಿಯುವ ದೃಷ್ಟಿಯಿಂದ ನಾವೆಲ್ಲ ಒಳಗೆ ಬಂದಿದ್ದೀವಿ. ಅದನ್ನು ನಾವೆಲ್ಲ ಒಗ್ಗಟ್ಟಾಗಿ ಒಟ್ಟಾಗಿ ಇಲ್ಲಿ ಯಾವುದೇ ರಾಜಕೀಯ ನುಸುಳದಂತೆ, ಮೊದಲನೇದಾಗಿ ರಾಜಕೀಯ ಜಾತಿ ಯಾವುದು ಬರದೈತಿ ನಾವು ಖಂಡಿತ ಎಲ್ಲ ನಿರ್ದೇಶಕ ಮಿತ್ರರ ಸಹಕಾರ ಆ ವಿಚಾರದಲ್ಲಿ ಕೋರ್ತೇನೆ. ಯಾಕಂದರೆ ಒಂದು ಸಂಸ್ಥೆ ಸದೃಢವಾಗಬೇಕಾದ್ರೆ ಬರೀ ಅಧ್ಯಕ್ಷರಿಂದ ಮಾತ್ರ ಸಾಧ್ಯ ಇಲ್ಲ. ಆ ನಿರ್ದೇಶಕ ಮಿತ್ರರು ಜೊತೆಗೆ ಷೇರುದಾರ ಬಾಂಧವರು, ಅದರಲ್ಲಿ ಸ್ಪೆಷಲಿ ರೈತ ಬಾಂಧವರು, ನಮಗೆ ಈ ಬ್ಯಾಂಕು ಪಿಲ್ಲರ್ಸೇ ರೈತ ಬಾಂಧವರು. ಅವರ ಸಾಲ ತೆಗೆದುಕೊಳ್ಳುವ ಇದರಲ್ಲೂ ನಮ್ಮ ಬ್ಯಾಂಕಿನ ಭವಿಷ್ಯತೆ ಇದೆ. ಅವ್ರು ಸಾಲ ತಗೊಂಡ್ರೆ ಮಾತ್ರ ಬ್ಯಾಂಕು. ಆಮೇಲೆ ರೀಪೇಮೆಂಟ್ ಈಗ ಒಂದಷ್ಟು ಹತ್ತತ್ರ 1,28,00,000 ರೂಪಾಯಿ ನಮ್ಮದು ಹೊರಗಡೆ ಇದೆ. ನಾನು ರೈತರಿಗೆ ತುಂಬ, ಕೆಲವರಿಗೆ ತುಂಬ ಕಷ್ಟನೇ ಇದೆ. ಆದರೆ ನಾನು ಅವ್ರ ಹತ್ರ ಒಂದು ವಿನಂತಿ ಮಾಡ್ತೇನೆ, ದಯವಿಟ್ಟು ಯಾವುದೇ ಕಾನೂನು ಪ್ರಕ್ರಿಯೆಗಳು ನಮ್ಗೆ ಅವಕಾಶ ಮಾಡಿಕೊಡ್ತೈತಿ, ನೀವು ಅದನ್ನು ಮರುಪಾವತಿ ಮಾಡಿ, ನಿಮಗೆ ತಕ್ಷಣ ಸಾಲ ಕೊಡುವಂಥ ವ್ಯವಸ್ಥೆಯನ್ನು ನಮ್ಮ ಬ್ಯಾಂಕ್ ಮಾಡ್ತದೆ. ಹಾಗೆ ಪ್ರಾಮಾಣಿಕವಾಗಿ ಕಟ್ತಿರೋ ರೈತರಿಗೆ ನಾನು ಆಡಳಿತ ಮಂಡಳಿಯ ಪರವಾಗಿ ಅವರಿಗೆ ಹೃತ್ಪೂರ್ವಕವಾದ ಅಭಿನಂದನೆಗಳು ಸಲ್ಲಿಸ್ತೀನಿ. ಎಂಥ ಕಷ್ಟ ಕಾಲದಲ್ಲೂ ನಮಗೆ ರೀಪೇಮೆಂಟ್ ಮಾಡಿದಾರಲ್ಲ, ಅವ್ರನ್ನ ಅಭಿನಂದಿಸಬೇಕು ನಮ್ಮ ಕರ್ತವ್ಯ. ಹಾಗೆ ನೀವು ಬೇರೆ ಬೇರೆ ಕಲ್ಪನೆ ಇದೆ ನಮಗೆ. ಇಲ್ಲಿ ಒಂದು ಸುಸಜ್ಜಿತವಾದ ಇನ್ನೂ ಒಂದು ಗೋಡನ್ನು, ವಸತಿ ಗೃಹಗಳದ್ದೊಂದು ಕಟ್ಟಡ ಕಟ್ಟಬೇಕಂತ ಇದೆ. ಅದ್ರ ಬಗ್ಗೆನೂ ಹೋರಾಟ ಮಾಡ್ತೀವಿ. ನಮ್ಮ ಶಾಸಕರು ಆ ವಿಚಾರದಲ್ಲಿ ಬಹಳ ಸಹಾಯ ಮಾಡಿದ್ದಾರೆ ಹಿಂದೆನೂ. ಹಿಂದೆ 10 ಲಕ್ಷ ಈಗಾಗಲೇ ಕೊಟ್ಟಿದ್ದಾರೆ. ಮುಂದೆನೂ ನಮಗೆ ಮೊನ್ನೆ ಸಿಕ್ಕಿದಾಗ ನಾನು ಶೃಂಗೇರಿ ಬಂದಾಗ ಮಾತಾಡಿದ್ದೀನಿ, ಇನ್ನೂ ಹೆಚ್ಚಿನ ನೆರವು ಕೊಡ್ತೀವಿ ಅಂತ ಹೇಳಿದ್ದಾರೆ. ಹಾಗೆ ಅವರೆಲ್ಲ ಸಹಾಯ ತಗೊಳ್ತೀವಿ. ತಗೊಂಡು ಈ ಬ್ಯಾಂಕನ್ನು ನಮ್ಮ ಸ್ವಂತ ಕುಟುಂಬದ ನಿರ್ವಹಣೆಗಿಂತ ಹೆಚ್ಚಾಗಿ ನಾವೆಲ್ಲರೂ ಸೇರಿ ಮುನ್ನಡೆಸ್ತೀವಿ. ಮತ್ತು ನಾನು ಸಹಕಾರಿ ಕ್ಷೇತ್ರದಲ್ಲಿ ನನಗೆ ನೀವು ಇನ್ನೊಂದು ಸರಿ ನನ್ನ ಹತ್ರ ಭೇಟಿಯಾದರೆ ಹೇಳಿದೆ, ನನಗೆ ಅತ್ಯಂತ ಪ್ರಿಯವಾದ ಕ್ಷೇತ್ರ ಅಂದರೆ ಸಹಕಾರಿ ಕ್ಷೇತ್ರ. ಅದರಲ್ಲಿ ನಾನು ಬೇರೆಯವ್ರ ಥರ ಬುಕ್ಕು ನೋಡಿ ಕಾನೂನು ಕಲಿತು ವ್ಯವಹಾರ ಮಾಡ್ದವನಲ್ಲ. ನನ್ನ ಉದ್ದೇಶ ಒಂದೇ, ಇಲ್ಲಿ ಬರುವುದು ಮೊದಲನೇ ಬಂದು ಈ ಸೀಟಲ್ಲಿ ಕೂರ್ಬೇಕಾದ್ರೆ ನಮ್ಮ ಹತ್ರ 100ಕ್ಕೆ 100 ಪ್ರಾಮಾಣಿಕತೆಯನ್ನು ಇರಬೇಕು. ನಮ್ಮಲ್ಲಿ ಪ್ರಾಮಾಣಿಕತೆ ಇದ್ದಾಗ ನಮ್ಮಿಂದ ಸಹಾಯ ಪಡೆದರಾಗಲಿ, ಸಹಾಯ ಪಡೆಯೋರಾಗಲಿ, ಅಥವಾ ನಮ್ಮ ಮೇಲೆ ನಂಬಿಕೆ ಇಟ್ಟು ಇಲ್ಲಿ ಹೂಡಿಕೆ ಮಾಡೋರಾಗಲಿ ಖಂಡಿತ ಮಾಡ್ತಾರೆ. ನಮ್ಮ ಪ್ರಾಮಾಣಿಕತೆಗೆ ಎಲ್ಲಾರು ಒಂದು ಕಪ್ಪು ಚುಕ್ಕಿ ಬಿದ್ದಾಗ ನಮ್ಮಿಂದಾಗಿ ಆ ಬ್ಯಾಂಕಿನ ಘನತೆ ಕುಂತದೆ. ಆ ಬ್ಯಾಂಕಿನ ಘನತೆ ಕುಂದಕ್ಕೆ ನಾವು ಖಂಡಿತ ನಮ್ಮ ನಿರ್ದೇಶಕರಾಗಲಿ, ಉಪಾಧ್ಯಕ್ಷರಾಗಲಿ, ನಾನಾಗಲಿ, ನಮ್ಮ ಸಿಬ್ಬಂದಿ ವರ್ಗದವರಾಗಲಿ, ನಾವು ಅದಾಗಲಿಕ್ಕೆ ಖಂಡಿತ ಎಚ್ಚರ ವಹಿಸ್ತೀವಿ, ಅದನ್ನು ಮಾಡೇ ಮಾಡ್ತೀವಿ. ಇನ್ನು 5 ವರ್ಷದಲ್ಲಿ ನಾನು ಅಧ್ಯಕ್ಷ ಆಗೋರ ಮತ್ತೊಬ್ರು ಆಗ್ತಾರೋ, ನಾವು ಈ ಬೋರ್ಡ್ ಅಂತ 5 ವರ್ಷ ಇರುತ್ತೆ. ಆ ಸಂದರ್ಭದಲ್ಲಿ ನಾವೆಲ್ಲ ಅತ್ಯಂತ ಹೆಚ್ಚಿನ ಕಾಳಜಿ ವಹಿಸಿ ಈ ಬ್ಯಾಂಕ್ನ ಸದೃಢ ಸ್ಥಿತಿಗೆ ತಂದೇ ತರ್ತೀವಿ ಅಂತ ನಂಬಿಕೆ, ಅಚಲವಾದ ವಿಶ್ವಾಸ ನನಗಿದೆ.
ದಿನೇಶ್ ಅವರೇ, ಇದುವರೆಗೂ ಈ ಒಂದು ಸಂದರ್ಶನದಲ್ಲಿ ಭಾಗವಹಿಸಿ ಏನು ಶೃಂಗೇರಿಯ PCLD ಬ್ಯಾಂಕಿನ ಏನು ಅಧ್ಯಕ್ಷದ ವಿಚಾರ ಆಗಿರ್ಬೋದು, PCLD ಬ್ಯಾಂಕಿನಲ್ಲಿ ಪ್ರಸ್ತುತ ಯಾವ ರೀತಿಯಾದ ಸನ್ನಿವೇಶ ಇದೆ, ಈ ಒಂದು ಬ್ಯಾಂಕಿನಿಂದ ರೈತರಿಗೆ ಯಾವೆಲ್ಲ ರೀತಿಯ ಸಾಲವನ್ನು ಕೊಡ್ತೀರಾ, ಹಾಗೆ ಈ ಒಂದು ಬ್ಯಾಂಕಿನ ಅಭಿವೃದ್ಧಿಗೆ ನೀವು ಯಾವ ರೀತಿಯಾಗಿ ಶ್ರಮವನ್ನು ವಹಿಸ್ತೀರಾ, ಜೊತೆಗೆ ಈ ಒಂದು ಬ್ಯಾಂಕಿನಿಂದ ರೈತರಿಗೆ ಯಾವ ರೀತಿಯ ಅನುಕೂಲವಾಗಿದೆ, ಹಾಗೆ ಷೇರುದಾರರು ಹಾಗೂ ಸಕ್ರಿಯ ಷೇರುದಾರರು, ಈ ಎಲ್ಲ ವಿಚಾರಗಳ ಕುರಿತಾಗಿ ಸುದೀರ್ಘವಾದ ಚರ್ಚೆಯಲ್ಲಿ ಭಾಗವಹಿಸಿದ್ದಕ್ಕೆ ನಮ್ಮ Sahyadri Samachara ತಂಡದ ವತಿಯಿಂದ ನಿಮ್ಗೆ ಹೃತ್ಪೂರ್ವಕ ಧನ್ಯವಾದಗಳು.
ನಮಸ್ಕಾರ.
ನೋಡಿದ್ರಲ್ಲ ವೀಕ್ಷಕರೇ, ಇದು ಚಿಕ್ಕಮಗಳೂರು ಜಿಲ್ಲಾ DCC ಬ್ಯಾಂಕಿನ ಮಾಜಿ ಉಪಾಧ್ಯಕ್ಷರು ಹಾಗೆ ನೆಮ್ಮಾರು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದ ಹಾಲಿ ಅಧ್ಯಕ್ಷರು, ಹಾಗೆ ಇತ್ತೀಚೆಗಷ್ಟೇ ಕಳೆದ ಒಂದು ವಾರದ ಹಿಂದಷ್ಟೇ ಶೃಂಗೇರಿಯ ಪ್ರಾಥಮಿಕ ಸಹಕಾರ ಕೃಷಿ ಮತ್ತು ಗ್ರಾಮೀಣಾಭಿವೃದ್ಧಿ ಬ್ಯಾಂಕಿನ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾಗಿರುವ ಶ್ರೀಯುತ ದಿನೇಶ್ ಹೆಗ್ಡೆ ನೆಮ್ಮಾರ್ ಇವರ ಜೊತೆಗಿನ ವಿಶೇಷ ಸಂದರ್ಶನ. ಮುಂದಿನ ವಾರ ಇನ್ನೊಬ್ಬ ವಿಶೇಷ ಅತಿಥಿಯ ಜೊತೆ ನಿಮ್ಮ ಮುಂದೆ ಬರ್ತೇನೆ. ನಮಸ್ಕಾರ.